ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ IPL ಅಥವಾ ಪ್ರಮುಖ ಕ್ರಿಕೆಟ್ ಪಂದ್ಯಾವಳಿ ಶುರುವಾಗ್ತಿದ್ದ ಹಾಗೆ ಒಂದಷ್ಟು ಜನರಿಗೆ ಖುಷಿ, ಹಬ್ಬದ ವಾತಾವರಣ ಆದರೆ ಇನ್ನೊಂದಷ್ಟು ಮಂದಿಗೆ ಆತಂಕ ಶುರುವಾಗಿ ಬಿಡುತ್ತೆ. ಕುಟುಂಬದಲ್ಲಿ ಯಾರೋ ಒಬ್ರು, ಮನೆಯ ಮಗನೋ ಯಜಮಾನನೋ ಅಥವಾ ಇನ್ಯಾರೋ ಈ IPL betting ದಂಧೆಯನ್ನ ಶುರು ಮಾಡಿಕೊಂಡು ಅಥವಾ ಆ ಬೆಟ್ಟಿಂಗ್ ಜಾಲದೊಳಗಡೆ ಸಿಲುಕಿ ನಮ್ಮೆಲ್ಲರನ್ನೂ ಕೂಡ ಬೀದಿಗೆ ತಂದು ನಿಲ್ಲಿಸ್ತಾರಲ್ಲಪ್ಪ ಅಥವಾ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಿಬಿಡ್ತಾರಲ್ಲಪ್ಪ ಎನ್ನುವಂಥ ಆತಂಕ ಶುರುವಾಗ್ಬಿಡುತ್ತೆ. ಅದೆಷ್ಟೇ ಹೇಳಿದ್ರೂ ಕೂಡ ಬುದ್ಧಿ ಮಾತನ್ನ ಕೇಳೋದಿಕ್ಕೆ ರೆಡಿ ಇರೋದಿಲ್ಲ. ಕಂಡ ಕಂಡ ಕಡೆಗಳಲ್ಲಿ ಸಾಲ ಮಾಡಿಕೊಂಡು ಮನೆ ಮಠ ಹೊಲ ಎಲ್ಲವನ್ನೂ ಕೂಡ ಮಾರಿ ಬದುಕನ್ನ ಹಾಳು ಮಾಡ್ಬಿಡ್ತಾರಲ್ಲಪ್ಪ ಎನ್ನುವಂಥ ಆತಂಕ ಶುರುವಾಗಿ ಬಿಡುತ್ತೆ. ಬಂಧುಗಳೇ, ಈ ಮಾತನ್ನ ಹೇಳೋದಕ್ಕೆ ಕಾರಣ ಮತ್ತೊಮ್ಮೆ IPL ಶುರುವಾಗಿದೆ, ಮತ್ತೊಮ್ಮೆ ಬೆಟ್ಟಿಂಗ್ ಹಾವಳಿ ಜೋರಾಗಿಯೇ ನಡೀತಾ ಇದೆ, ಮತ್ತೊಂದಷ್ಟು ಕುಟುಂಬ ಸರ್ವನಾಶವಾಗುವಂತಹ, ಬೀದಿಗೆ ಬರುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅದರ ಜೊತೆಗೆ ಇತ್ತೀಚೆಗಿನ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ನ್ಯಾಷನಲ್ ಮೀಡಿಯಾದಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ. ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಆ ಘಟನೆ. ಈ ಬೆಟ್ಟಿಂಗ್ ಹಾವಳಿಯಿಂದಾಗಿ ಅಥವಾ ಬೆಟ್ಟಿಂಗ್ ದಂಧೆಯಿಂದಾಗಿ ಓರ್ವ ಅಮಾಯಕ ಹುಡುಗಿ, ಯಾವುದೇ ತಪ್ಪು ಮಾಡದಂತ ಭವಿಷ್ಯದ ಬಗ್ಗೆ ಕನಸು ಕಾಣ್ತಿದ್ದಂಥ ಹೆಣ್ಣು ಮಗಳು ಇದೀಗ ತನ್ನ ಪ್ರಾಣವನ್ನ ತಾನೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ ಅಥವಾ ಆಕೆಯ ಬದುಕೇ ಇದೀಗ ಅಂತ್ಯ ಆಗಿದೆ. ಅದಕ್ಕೆ ಕಾರಣ ಅಂದ್ರೆ ಆಕೆಯ ಗಂಡ ಈ IPL betting ಅನ್ನ ಶುರು ಮಾಡಿಕೊಂಡು ಹೆಚ್ಚು ಕಡಿಮೆ 1.5 ಕೋಟಿಯಷ್ಟು ಸಾಲವನ್ನ ಮಾಡ್ಕೊಂಡು ಬಿಟ್ಟಿದ್ರು. 1.5 ಕೋಟಿ ಸಾಲ ಅಂದ್ರೆ ಲೆಕ್ಕ ಹಾಕಿ ಸಾಲಗಾರರು ಸುಮ್ಮನೆ ಬಿಡ್ತಾರಾ? ಇಲ್ಲ. ಮನೆ ಮುಂದೆ ಬಂದು ಕುತ್ಕೊಂಡ್ರು, ಗಲಾಟೆ ಮಾಡಿದ್ರು, ಕಿರುಕುಳ ಕೊಟ್ರು, ಹಿಂಸೆ ಕೊಟ್ರು. ಇದ್ಯಾವುದನ್ನು ಕೂಡ ತಡ್ಕೊಳ್ಳೋದಿಕ್ಕೆ ಆ ಹೆಣ್ಮಗಳಿಗೆ ಸಾಧ್ಯ ಆಗ್ಲಿಲ್ಲ. ಏನೇನೋ ಕನಸು ಕಂಡಂತ ಹೆಣ್ಮಗಳು, ಆದ್ರೆ ಸಾಲಗಾರರು ಬಂದು ಪ್ರತಿದಿನ ಮನೆ ಎದುರುಗಡೆ ಕೂತಾಗ ಆ ಹೆಣ್ಮಗಳಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಕೊನೆಗೊಂದು ದಿನ ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡು ಬಿಟ್ಟಿದ್ದಾಳೆ. ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ದಯವಿಟ್ಟು ಇದು ಯಾರದ್ದೋ ಮನೆಯ ಕತೆ ಅಂತ ಭಾವಿಸಬೇಡಿ. ಅದರ ಬದಲಾಗಿ ಜಾಗೃತಿ ಮೂಡಿಸುವಂತಹ, ಅವೇರ್ನೆಸ್ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ. ಯಾಕಂದ್ರೆ ಅದೆಷ್ಟೋ ಜನರಿಗೆ ಪಾಠ ಆಗ್ಲಿ, ಎಚ್ಚರಿಕೆಯ ಸಂದೇಶ ಆಗ್ಲಿ ಅನ್ನೋದು ನನ್ನ ಉದ್ದೇಶ. ಈ ಕಾರಣಕ್ಕಾಗಿ ಈ ಘಟನೆಯ ಉದಾಹರಣೆಯೊಂದಿಗೆ IPL ಬೆಟ್ಟಿಂಗ್ಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈಗ ಮೊದಲಿಗೆ ಈ ಘಟನೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಆ ಹೆಣ್ಮಗಳ ಹೆಸರು ರಂಜಿತಾ ಅಂತ. 23ರಿಂದ 24ರ ವಯಸ್ಸಿನ ಆಸುಪಾಸು, ಭವಿಷ್ಯದ ಬಗ್ಗೆ ಅದ್ಭುತವಾದಂಥ ಕನಸು ಕಾಣ್ತಿದ್ದಂಥ ಹೆಣ್ಮಗಳು. ಇಂಜಿನಿಯರ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ಲು ಆಕೆ. ಅದೇ ಪ್ರಕಾರವಾಗಿ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಕೆ, ಅಂದ್ರೆ ಇಂಜಿನಿಯರಿಂಗ್ ಮಾಡ್ತಾ ಇದ್ಲು, ಮೊದಲ ವರ್ಷದಲ್ಲಿ ಇದ್ಲು. ಅದೇ ಸಂದರ್ಭದಲ್ಲಿ ಒಂದೊಳ್ಳೆ ಸಂಬಂಧ ಬರುತ್ತೆ. ಆತ ಸರ್ಕಾರಿ ಹುದ್ದೆಯಲ್ಲಿ ಇದ್ದಂಥ ಯುವಕ ಅಥವಾ ಆತನು ಕೂಡ ಇಂಜಿನಿಯರ್. ಪ್ರಮುಖವಾಗಿ ಆತ ಈ ಹೊಸದುರ್ಗದಲ್ಲಿ ಸಣ್ಣ ನೀರಾವರಿ ಇಲಾಖೆ ಸಹಾಯಕ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಿದ್ದಂಥ ಹುಡುಗ. ಕೈತುಂಬ ಸಂಬಳ, ಸರ್ಕಾರಿ ಹುದ್ದೆ, ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ, ಬಹಳ ಚೆನ್ನಾಗಿ ಇದ್ದಂಥ ಹುಡುಗ. ಅಂದ್ರೆ ಫೈನಾನ್ಷಿಯಲಿ ಅಥವಾ ಸಾರ್ವಜನಿಕವಾಗಿ ಗೌರವದ ವಿಚಾರ ಎಲ್ಲದರಲ್ಲೂ ಕೂಡ ಬಹಳ ಚೆನ್ನಾಗಿ ಇದ್ದಂಥ ಹುಡುಗ. ಹೀಗಾಗಿ ರಂಜಿತಾಳ ಅಪ್ಪ ಅಮ್ಮ ಅಂದ್ಕೊಳ್ತಾರೆ, ನಮ್ಮ ಮಗಳನ್ನ ಕೊಟ್ರೆ ಇಂಥ ಹುಡುಗನಿಗೆ ಕೊಡಬೇಕು ಅಂತ. ಆಕೆಯ ಇಂಜಿನಿಯರಿಂಗ್ ಕನಸು ಕೂಡ ಅಲ್ಲಿಗೆ ನಿಂತು ಹೋಗಿ ಬಿಡುತ್ತೆ. ಫಸ್ಟ್ ಇಯರ್ ಓದ್ತಾ ಇದ್ಲಲ್ಲ ಆಕೆ, ಒಳ್ಳೆ ಸಂಬಂಧ ಬಂದಾಗ ಮದುವೆ ಮಾಡ್ಕೊಟ್ಬಿಡೋಣ ಅಂತ ಅಪ್ಪ ಅಮ್ಮನು ಕೂಡ ಮದುವೆ ಮಾಡುವಂತ ಪ್ಲಾನ್ ಮಾಡ್ತಾರೆ. ರಂಜಿತಾಗೂ ಕೂಡ ಕೊನೆಗೂ ಇಂಜಿನಿಯರ್ ಹುಡುಗನೇ ಸಿಕ್ಕದ್ನಲ್ಲ ಎನ್ನುವಂಥ ಖುಷಿ ಇರುತ್ತೆ. ಅಂತಿಮವಾಗಿ 2020ರಲ್ಲಿ ಮದುವೆ ಆಗತ್ತೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿರುವಾಗಲೇ ಮನೆಗೆ ಪುಟ್ಟ ಕಂದಮ್ಮನ ಆಗಮನವೂ ಕೂಡ ಆಗತ್ತೆ. ಆದರೆ ಹೆಚ್ಚು ಕಡಿಮೆ ಒಂದು 2 ವರ್ಷ ಆಗ್ತಾ ಇದ್ದ ಹಾಗೆ 21ರ ಅಂತ್ಯ ಅಥವಾ 22ರ ಸಂದರ್ಭದಲ್ಲಿ, ಅಂದ್ರೆ 2022ರ ಸಂದರ್ಭದಲ್ಲಿ ಈ ಯುವಕ ಅಂದ್ರೆ ದರ್ಶನ್ ಮದುವೆ ಆಗಿದ್ದಂತಹ ವ್ಯಕ್ತಿ, ರಂಜಿತಾಳನ್ನ ಮದುವೆ ಆಗಿದ್ದಂತಹ ವ್ಯಕ್ತಿ ದರ್ಶನ್ಗೆ ನಿಧಾನಕ್ಕೆ ಈ ಬೆಟ್ಟಿಂಗ್ ಬಗ್ಗೆ ಆಸೆ ಶುರುವಾಗಿ ಬಿಡುತ್ತೆ. ಒಂದಷ್ಟು ಮಂದಿ ದರ್ಶನ್ಗೆ ಈ ಬೆಟ್ಟಿಂಗ್ ರುಚಿಯನ್ನ ಹತ್ತಿಸೋದಿಕ್ಕೆ ಶುರು ಮಾಡಿಕೊಂಡು ಬಿಡ್ತಾರೆ. ಆರಂಭದಲ್ಲಿ ಆ ರುಚಿ ಸಣ್ಣದಾಗಿರುತ್ತೆ, ಬರ್ತಾ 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 ಆ ಬೆಟ್ಟಿಂಗ್ ಎನ್ನುವಂಥ ಜಾಲ ಇದೆಯಲ್ಲ, ಅದರ ಒಳಗಡೆ ದರ್ಶನ್ ಸಿಕ್ಕಾಕೊಂಡು ಬಿಡ್ತಾರೆ. ಹೇಗೆ ನಡೀತಿತ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಯಾಕೆ ಇದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದ್ರೆ ಒಂದಷ್ಟು ಜನರಿಗೆ ಇದು ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ. ಒಂದಷ್ಟು ಮಂದಿ ಈ ಬೆಟ್ಟಿಂಗ್ ದಂಧೆಯನ್ನು ನಡೆಸ್ತಾ ಇದ್ರು. ಅವರೆಲ್ಲರೂ ಕೂಡ ಅವ್ರು ಏನು ಮಾಡ್ತಾ ಇದ್ರು, ಒಂದಷ್ಟು ಜನರಿಗೆ ಗಾಳ ಹಾಕ್ತಾ ಇದ್ರು. ಗಾಳ ಹಾಕಿ ಇವರೇ ಅಂದ್ರೆ ಸ್ವಲ್ಪ ಫೈನಾನ್ಷಿಯಲಿ ಚೆನ್ನಾಗಿರುವಂಥವ್ರು, ಸರ್ಕಾರಿ ಹುದ್ದೆಯಲ್ಲೋ ಅಥವಾ ಒಳ್ಳೊಳ್ಳೆ ಹುದ್ದೆಯಲ್ಲೋ ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ರಲ್ಲ ಅಂಥವರಿಗೆ ಗಾಳ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಈ ಬೆಟ್ಟಿಂಗ್ ದಂಧೆ ನಡೆಸುವಂಥವರೇ ಅವರಿಗೆ ಸಾಲವನ್ನ ಕೊಟ್ಟು ಅವ್ರನ್ನ ಪ್ರಚೋದಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ನೀವು ಬೆಟ್ಟಿಂಗ್ ಆಡಿ ಚೆನ್ನಾಗಿ, ಅದರಲ್ಲಿ ಎಂಜಾಯ್ ಮಾಡಿ, ಖುಷಿ ಪಡಿ, ನಿಮ್ಗೆ ಅದ್ರಲ್ಲಿ ಖುಷಿ ಸಿಗುತ್ತೆ, ನಿಮ್ಗೆ ಎಷ್ಟು ಬೇಕು ಸಾಲ, ಆ ಸಾಲ ಎಲ್ಲವನ್ನು ಕೂಡ ನಾವೇ ಕೊಡ್ತೀವಿ, ನಮಗೆ ಜಸ್ಟ್ ನೀವು ಖಾಲಿ ಚೆಕ್ಕನ್ನು ಕೊಟ್ಬಿಟ್ರೆ ಸಾಕು ಒಂದು ಗ್ಯಾರಂಟಿಗೆ ಅಂತ ಹೇಳಿ ಅವರೆಲ್ಲರೂ ಕೂಡ ನೀಟಾಗಿ ಇಂಥದ್ದೊಂದು ಜಾಲವನ್ನು ಹೆಣಿತಾ ಇದ್ರು. ಒಂದಷ್ಟು ಮಂದಿಗೆ ಆಸೆ ಆಗ್ತಾ ಇತ್ತು, ಈ ದರ್ಶನ್ ತರದವರಿಗೆ ಆಸೆ ಆಗ್ತಾ ಇತ್ತು, ಹೇಗೋ ಸಂಬಳ ಬರುತ್ತೆ, ಕೊಟ್ರೆ ಆಯ್ತು, ಬೆಟ್ಟಿಂಗ್ ಆಡೇ ನೋಡೋಣ, ಬಂದ್ರೆ ಒಳ್ಳೆ ದುಡ್ಡು ಬರುತ್ತೆ, ಹೋದ್ರೆ ಹೋಗ್ಲಿ, ಖುಷಿ, ಒಳ್ಳೆ ಮಜಾ ಸಿಗುತ್ತೆ ಅಂತ ಒಂದಷ್ಟು ಜನ ಆ ಜಾಲದೊಳಗಡೆ ಸಿಕ್ಕಾಕೊಂಡು ಬಿಡ್ತಾ ಇದ್ರು. ಈ ದರ್ಶನ್ನ ಕಥೆಯೂ ಕೂಡ ಹಾಗೆ ಆಯ್ತು. ಹೆಚ್ಚು ಕಡಿಮೆ ಆ Chitradurga ಭಾಗದಲ್ಲಿ 13ರಿಂದ 14 ಜನ ಇಂಥದ್ದೊಂದು ಜಾಲವನ್ನ ನಿರ್ಮಿಸಿಕೊಂಡು ಬಿಟ್ಟಿದ್ರು. ಅವರೇ ಸಾಲವನ್ನ ಕೊಟ್ಟು, ಅವರೇ ಆಮಿಷವನ್ನ ಒಡ್ಡಿ, ಅವರೇ ಬೆಟ್ಟಿಂಗ್ ಆಡುವ ರೀತಿಯಲ್ಲಿ ಪ್ರಚೋದನೆ ಕೊಡ್ತಾ ಇದ್ರು. ಈ ದರ್ಶನ್ ಅಂತಹ ಯುವಕರು ಅದಕ್ಕೆ ನಿಧಾನಕ್ಕೆ ಬಲಿ ಆಗ್ತಾ ಹೋಗ್ತಾರೆ. ದರ್ಶನ್ನ ಪರಿಸ್ಥಿತಿಯು ಕೂಡ ಹಾಗೆ ಆಗತ್ತೆ. ಆ ಜಾಲದೊಳಗಡೆ ಎಷ್ಟರ ಮಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿದ್ರು ಅಂದ್ರೆ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈ ಮೀಟರ್ ಬಡ್ಡಿಗೂ ಕೂಡ ಹೊರಗಡೆ ಹಣವನ್ನು ತರ್ತಾ ಇದ್ರಂತೆ. ಅಂದ್ರೆ ಒಬ್ಬರ ಹತ್ರ ಸಾಲ ಮಾಡೋದು, ಅವ್ರ ಸಾಲ ತೀರ್ಸೋದಕ್ಕೆ ಇನ್ನೊಬ್ಬರ ಹತ್ರ ಸಾಲ ಮಾಡೋದು, ಅವ್ರ ಸಾಲ ತೀರ್ಸೋದಕ್ಕೆ ಇನ್ನೊಬ್ಬರ ಹತ್ರ ಸಾಲ ಮಾಡೋದು. ಹೀಗೆ ಸಾಲ ಮಾಡ್ತಾ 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 IPL betting ಆಡ್ತಾ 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 ಆ ಸಾಲ ಎಲ್ಲಿವರೆಗೆ ಬೆಳೆದು ಬಿಟ್ಟಿತ್ತು ಅಂದ್ರೆ ಹೆಚ್ಚು ಕಡಿಮೆ 1.5 ಕೋಟಿಯವರೆಗೂ ಕೂಡ ಬೆಳೆದು ಬಿಟ್ಟಿತ್ತು. IPL betting ಇಂದ ಲಾಭ ಆಗಿದ್ದು ಇಲ್ವೇ ಇಲ್ಲ.
ಅದರ ಬದಲಾಗಿ ಪೂರ್ತಿ ಸಾಲ ಮಾಡಿಕೊಂಡಿದ್ದು, ಪೂರ್ತಿ ಲಾಸ್ ಆಗಿದ್ದು ದರ್ಶನ್ನ ಕತೆ ಆಗಬಿಡ್ತು. ಇಷ್ಟೆಲ್ಲ ಆದ ಮೇಲೆ ಸಾಲಗಾರರು ಸುಮ್ಮನೆ ಇರ್ತಾರ? ಇಲ್ಲ, ಮನೆ ಬಳಿ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ, ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ದರ್ಶನ್ ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ರಂಜಿತಾ ಮನೆಯಲ್ಲಿ ಒಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಮನೆ ಮುಂದೆ ಬಂದು ಕುತ್ಕೊಳ್ತಿದ್ರಂತೆ. ಇನ್ನಿಲ್ಲದ ರೀತಿಯಲ್ಲಿ ಕಿರುಕುಳ, ಹಿಂಸೆ ಕೊಡ್ತಾ ಇದ್ರು. ಇದೆಲ್ಲವೂ ಕೂಡ ಮನೆಯವರಿಗೂ ಕೂಡ ಗೊತ್ತಾಗುತ್ತೆ. ಮನೆಯವರು ರಾಜಿ ಪಂಚಾಯಿತಿಯನ್ನು ಕೂಡ ಮಾಡಿಸ್ತಾರೆ, ಸಾಲ ಸ್ವಲ್ಪ ದಿನದಲ್ಲಿ ವಾಪಸ್ ಕೊಡ್ತಾರೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಸಾಲಗಾರರು ಆರಂಭದಲ್ಲಿ ಒಪ್ಕೊಳ್ತಾರೆ, ಆದ್ರೆ ಅದಾದ ಬಳಿಕ ಮತ್ತೆ ಮತ್ತೆ ಬಂದು ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಮನೆ ಮುಂದೆ ಬಂದು ಗಲಾಟೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ರಂಜಿತಾ ತಡ್ಕೊಳ್ಳುವಷ್ಟು ದಿನಗಳ ಕಾಲ ತಡ್ಕೊಂಡ್ರು, ಆದರೆ ಒಂದು ಹಂತಕ್ಕೆ ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯವೇ ಆಗಲಿಲ್ಲ. ಬರ್ತಾ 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 ಖಿನ್ನತೆಗೆ ಜಾರಿ ಬಿಟ್ರು. ಸರ್ಕಾರಿ ಹುದ್ದೆಯಲ್ಲಿದ್ದಾನೆ, ಒಳ್ಳೆ ಕೆಲಸದಲ್ಲಿದ್ದಾನೆ ಅಂತ ಮದುವೆ ಆಗಿಬಿಟ್ರೆ ಈ ರೀತಿ IPL ಬೆಟ್ಟಿಂಗ್ನಿಂದಾಗಿ ಬದುಕನ್ನೇ ಹಾಳು ಮಾಡ್ಕೊಳ್ತಿದ್ದಾರಲ್ಲ ಅಂತ ಹೇಳಿ ರಂಜಿತಾ ಕೊನೆಗೊಂದು ದಿನ ಮಾರ್ಚ್ 20ನೇ ತಾರೀಕು, ಅಂದ್ರೆ ಕೆಲವೇ ದಿನಗಳ ಹಿಂದಷ್ಟೇ ಒಂದು ಪತ್ರವನ್ನ ಬರೆದಿಟ್ಟು ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡು ಬಿಟ್ಟಿದ್ದಾರೆ. ಆ ಪುಟ್ಟ ಕಂದಮ್ಮ ತಾಯಿ ಇಲ್ಲದೆ ಅನಾಥವಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅಂತಿಮವಾಗಿ ರಂಜಿತಾಳ ತಂದೆ ಇದೀಗ ಆ 13 ಜನ ಯಾರ್ಯಾರು ಬೆಟ್ಟಿಂಗ್ ಆಮಿಷವನ್ನ ಒಡ್ತಾ ಇದ್ರು ಅಥವಾ ಬೆಟ್ಟಿಂಗ್ ಆಡುವ ರೀತಿಯಲ್ಲಿ ಪ್ರಚೋದನೆಯನ್ನ ಮಾಡ್ತಾ ಇದ್ರು, ಸಾಲವನ್ನ ಕೊಟ್ಟಂತವ್ರು ಇದ್ರಲ್ಲ, ಅವರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಒಂದಷ್ಟು ಜನರನ್ನ ಈಗಾಗಲೇ ಪೊಲೀಸರು ಬಂಧಿಸಿ ಅವರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು Chitradurga ದ ಹೊಳಲ್ಕೆರೆಯ ಬಸವ ಲೇಔಟ್ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದು. ಬಂಧುಗಳೇ, ಇಂತಹ ಸಾಕಷ್ಟು ಘಟನೆ ನಡೆದು ಹೋಗಿದ್ದಾವೆ. ಒಂದಷ್ಟು ಬೆಳಕಿಗೆ ಬರ್ತಾ ಇದೆ, ಒಂದಷ್ಟು ಬೆಳಕಿಗೆ ಬರ್ತಾ ಇಲ್ಲ. IPL betting ಇದೆಯಲ್ಲ, ನೀವು ಒಮ್ಮೆ ಒಂದು 10 ರೂಪಾಯಿ ಹಾಕ್ತೀರಿ ಅಂತ ಇಟ್ಕೊಳ್ಳಿ, ಒಂದು ಎರಡು ಪಂದ್ಯದಲ್ಲಿ 20 ರೂಪಾಯಿನೋ 30 ರೂಪಾಯಿನೋ ಬರುತ್ತೆ. ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇರೋದು, ಲಕ್ಷಾಂತರ ರೂಪಾಯಿ ವ್ಯವಹಾರ ನಡೆಯುತ್ತೆ ಇದರಲ್ಲಿ. ಲಾಭ ಬಂದಾಗ ನಿಮ್ಗೆ ಏನು ಅನ್ಸ್ಬಿಡುತ್ತೆ, ಆ ಲಾಭ ಬರ್ತಿದೆಯಲ್ಲ ಇನ್ನೊಂದು ಸ್ವಲ್ಪ ಆಡೋಣ ಅಂತ ಹೇಳಿ. ಹಾಗೆ ನೀವು ಆಟವನ್ನು ಮುಂದುವರಿಸ್ತಾ ಹೋದ್ರಿ ಅಂತಾದರೆ ಆರಂಭದಲ್ಲಿ ಒಂದಷ್ಟು ದಿನಗಳ ಕಾಲ ಲಾಭ ಕಾಣ್ತಾ ಹೋಗ್ತೀರಿ, ಆದರೆ ಯಾವಾಗ ಅದು ನಿಮಗೆ ತಿರುಗಿಸಿ ತಿರುಗಿಸಿ ಹೊಡೆಯುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅಷ್ಟೊತ್ತಿನೊಳಗಾಗಿ ನೀವು ಆ ಜಾಲದ ಒಳಗಡೆ ಸಂಪೂರ್ಣವಾಗಿ ನಿಮ್ಮ ನೀವು ತೊಡಗಿಸ್ಕೊಂಡು ಹೋಗಿ ಬಿಡ್ತಿರ್ತೀರಿ, ಅಥವಾ ಅದರ ಆಮಿಷಕ್ಕೆ ನೀವು ಒಂದು ಹಂತಕ್ಕೆ ಬಲಿಯಾಗ್ಬಿಟ್ಟಿರ್ತೀರಿ. ಹೊರಗಡೆ ಬರೋದಕ್ಕೆ ಸಾಧ್ಯವೇ ಆಗದಂಥ ಪರಿಸ್ಥಿತಿಗೆ ಸಿಲುಕಿ ಇರ್ತೀರಿ. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, IPL ನೋಡಿ ಖುಷಿ ಪಡಿ, ಎಂಜಾಯ್ ಮಾಡಿ, ಅದನ್ನೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಎನ್ನುವ ರೀತಿಯಲ್ಲಿ ಭಾವಿಸಿ. ಅದರ ಹೊರತಾಗಿ ಅದರಲ್ಲೂ ದುಡ್ಡು ಮಾಡಬಹುದು, ಅದರಲ್ಲೂ ವ್ಯವಹಾರ ಮಾಡಬಹುದು ಅಂತ ನೀವು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಹಾಗೇನಾದರೂ ಅದರಲ್ಲಿ ಬೇಕಾದಷ್ಟು ದುಡ್ಡು ಮಾಡೋದಾಗಿದ್ರೆ ಇಡೀ ದೇಶವೇ ಅದರಲ್ಲಿ ತನ್ನಂತಾನು ತೊಡಗಿಸ್ಕೊಂಡು ಬಿಡ್ತಾ ಇತ್ತು. ದಯವಿಟ್ಟು IPL betting ಅಂತ ಹೇಳಿ ಹೋಗಿ ನಿಮ್ಮ ಬದುಕನ್ನು ಹಾಳು ಮಾಡ್ಕೊಳ್ಬೇಡಿ. ನಿಮಗಿಂತ ಮಿಗಿಲಾಗಿ ನಿಮ್ಮ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಬೇಡಿ. ಅದಕ್ಕೂ ಮಿಗಿಲಾಗಿ ಬಹಳ ಬೇಸರದ ಸಂಗತಿ ಏನಪ್ಪ ಅಂದ್ರೆ, ನಾವು ಈ ಸ್ಟಾರ್ ನಟರನ್ನ ಬೆಳೆಸಿರ್ತೀವಿ. ಅಂದ್ರೆ ನಾವು ಸಿನಿಮಾ ನೋಡಿ ಅವ್ರು ಬೆಳೆದಿರ್ತಾರೆ, ಒಂದು ಹಂತಕ್ಕೆ ತಮ್ಮದೇ ಆದಂಥ ಸಾಮ್ರಾಜ್ಯವನ್ನು ಕಟ್ಕೊಂಡಿರ್ತಾರೆ, ಅಭಿಮಾನಿ ಬಳಗವನ್ನು ಕೂಡ ಹೊಂದಿರ್ತಾರೆ. ಅಂಥವ್ರು ಏನು ಮಾಡಬೇಕು? ಸಾಧ್ಯ ಆದರೆ ಅಭಿಮಾನಿಗಳನ್ನು ಉದ್ಧಾರ ಮಾಡಬೇಕು, ಅಭಿಮಾನಿಗಳಿಗೆ ಒಳ್ಳೆಯ ಸಂದೇಶವನ್ನು ಕೊಡಬೇಕು. ಆದರೆ ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟಂಥ ದೊಡ್ಡ ದೊಡ್ಡ ಸ್ಟಾರ್ಗಳು ಅಭಿಮಾನಿಗಳಿಗೆ IPL ಆಡಿ, ಇನ್ನೊಂದು ಬೆಟ್ಟಿಂಗ್ ಆಡಿ ಅಂತ ಹೇಳಿ ಅವರೇ ಪ್ರೋತ್ಸಾಹವನ್ನು ಕೊಡ್ತಾರಲ್ಲ, ಅಂಥವ್ರಿಗೆ ಏನು ಹೇಳಬೇಕು ಹೇಳಿ?
ಚೀ ತುಪುಕ್ ಅಂತೇಳಿ ಉಗಿಬೇಕಂತವ್ರಿಗೆ ಎಲ್ರಿಗೂ ಕೂಡ. ಮತ್ತೊಂದು ಕಡೆಯಿಂದ ಈ ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಗಳು, ಕ್ರಿಕೆಟ್ ಆಟಗಾರರು ಬೇಕಾದಷ್ಟು ಹಣ ಮಾಡ್ತಿರ್ತಾರೆ, ಎಲ್ಲ ರೀತಿಯಲ್ಲೂ ಕೂಡ ಅವ್ರಿಗೆ ಹಣ ಮಾಡೋದಕ್ಕೆ ಆಯ್ಕೆ ಇರುತ್ತೆ. ಆದರೆ ಅವ್ರಿಲ್ಲಿ ಕೋಟ್ಯಾಂತರ ರೂಪಾಯಿ ಸಿಗುತ್ತೆ ಅಂತ ಒಂದ್ಸಗೇನು ಬರೋದು, ಅವರು ಕೂಡ ಜನರಿಗೆ ಬೆಟ್ಟಿಂಗ್ ಆಡಿ ಜೂಜಾಡಿ ಅಂತ ಹೇಳಿ ಪ್ರೋತ್ಸಾಹ ಕೊಡೋದು. ಅವರಿಂದಾಗಿ ಒಂದಷ್ಟು ಜನ ಪ್ರಚೋದನೆಗೆ ಒಳಗಾಗೋದು, ಬೆಟ್ಟಿಂಗ್ ಆಡೋದು, ಮನೆ ಮಠ ಕಳ್ಕೊಳ್ಳೋದು, ಬೀದಿಗೆ ಬರೋದು. ಅವರು ಬೀದಿಗೆ ಬಂದರೆ ಅವ್ರ ಕೈ ಎತ್ತಿ ಎತ್ತಿ ಹಿಡಿಯುವಂಥ ಕೆಲಸವನ್ನ ಈ ದೊಡ್ಡ ನಟರು ಅಥವಾ ದೊಡ್ಡ ದೊಡ್ಡ ಕ್ರಿಕೆಟ್ ತಾರೆಯರು ಮಾಡ್ತಾರೆ ಇಲ್ಲ. ಹೀಗಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದೆಷ್ಟೇ ಆ್ಯಡ್ ಕೊಡಲಿ ಅಥವಾ ಅದೆಷ್ಟೇ ನಮ್ಮನ್ನು ಪ್ರಚೋದಿಸಲಿ, ದಯವಿಟ್ಟು ಅಂತಹ ಕಡೆಗೆ ನೀವು ಮುಖ ಹಾಕಬೇಡಿ. ಇನ್ನು ನಟರಿಗೆ ಅಥವಾ ದೊಡ್ಡ ದೊಡ್ಡ ಕ್ರಿಕೆಟ್ ತಾರೆಯರಿಗೆ ಸಾಮಾಜಿಕ ಜವಾಬ್ದಾರಿ ಇದ್ದರೆ ಅವ್ರು ಅದರಿಂದ ಹೊರಗಡೆ ಬರಬೇಕಾಗತ್ತೆ. ಅಂತಹ ಜಾಹೀರಾತನ್ನು ನಾವು ಮಾಡೋದಿಲ್ಲ ಅಂತೇಳಿ ಒಳ್ಳೊಳ್ಳೆ ಒಂದಷ್ಟು ಕ್ರಿಕೆಟ್ ತಾರೆಯರು, ದೊಡ್ಡ ದೊಡ್ಡ ನಟರಿದ್ದಾರೆ, ಅದೆಷ್ಟೇ ಕೋಟಿ ಆಫರ್ ಮಾಡಲಿ ಅಂತಹ ಜಾಹೀರಾತನ್ನು ಮಾಡೋದಿಲ್ಲ. ಆದರೆ ಇನ್ನೊಂದಷ್ಟು ಮಂದಿಗೆ ಅದೆಷ್ಟೇ ದುಡಿಮೆ ಇರಲಿ, ಅದೆಷ್ಟೇ ಕೋಟಿ ಕೋಟಿ ಹಣ ಮನೆಗೆ ಬಂದು ಬೀಳ್ತಾ ಇರಲಿ, ಆದರೂ ಕೂಡ ಇಂಥ ಆ್ಯಡ್ಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅಂಥವ್ರಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.